ಮೈಸೂರು ಜಿಲ್ಲೆಯ ಎಚ್ಡಿಕೋಟೆ ತಾಲೂಕಿನ ಬೀಚನಹಳ್ಳಿ ಸೇರಿದಂತೆ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಕಾರ್ಯಕ್ರಮದಲ್ಲಿ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಉಚಿತ ಅಡುಗೆ ಅನಿಲ ಸಂಪರ್ಕ ವಿತರಿಸಲಾಯಿತು.
ಮಾಡಲ್ಲ ಅವಾಗ ಅವಾಗ ನೀವು ಅದು ಎಷ್ಟು ಎಲ್ಲ ಕೊಟ್ಟರು
ಅವಾಗೆಲ್ಲ ಸ್ಟವ್ ಇವೆಲ್ಲ ಫ್ರೀ ಕೊಟ್ಟಿದ್ರು ನಿಮಗೆ. ಅದರಿಂದ ಇವಾಗ ಬೇರೆ ಅಕ್ಕಪಕ್ಕದ ಮನೆಯವರು ಯಾರಾದ್ರೂ ಅರ್ಜಿ ಮತ್ತೆ ರೆಗ್ಯುಲೇಟ್ರು ಮತ್ತೆ ಒಂದು ಸಿಲಿಂಡ್ರು ಫ್ರೀ ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿ ಅವ್ರಿಗೆ.
ಫ್ರೀ ಸಿಗುತ್ತೆ, ಎಲ್ಲ ಫ್ರೀ ಸಿಗುತ್ತೆ. ಹ್ಞೂ ಕೊಡ್ಬೋದು ನೀವು.
ಹೇಳಿ, ಹೇಳ್ತೀನಿ.
ಆಯ್ತು ಆಯ್ತು, ಅದನ್ನೇ ಕೊಟ್ಟಿದ್ದೀನಿ. ಸಪ್ಲೈಗಳನ್ನು ಕೊಡೋಕೆ ಬೈದೀವಿ. ಅರ್ಜಿ ಸಲ್ಲಿಸ್ಕೊಂಡು ಇದನ್ನು ಅರ್ಜಿ ಕೊಟ್ಟವ್ರಿಗೆ ಇವ್ರಿಗೆ ಅವ್ರಿಗೆ ಸ್ಟವ್ ಸ್ಟವ್
ದೂರದರ್ಶನದೊಂದಿಗೆ ಗ್ಯಾಸ್ ಸಿಲಿಂಡರ್ ವಿತರಕ ರಾಜೇಶ್, ಉಜ್ವಲ ಯೋಜನೆಯಡಿ ಅರ್ಜಿ ಸಲ್ಲಿಸಿದವರಿಗೆ cylinder, gas stove, rubber pipe ಸೇರಿದಂತೆ ಹಲವು ಸಲಕರಣೆಗಳನ್ನು ವಿತರಿಸಿದ್ದೇವೆ ಎಂದರು.
ಮನೆ ಮನೆಗೇನೆ ಅರ್ಜಿ ಸಲ್ಲಿಸ್ಕೊಂಡು ಮನೆ ಮನೆಗೆ ಕೊಡ್ತಾಯಿದ್ದೀವಿ. ಕಲೆಕ್ಟ್ ಮಾಡೋಕಂದ್ರೆ ಮನೆಗೆ ಬಂದು ಅವ್ರಿಗೆ ಏನು ಗೊತ್ತಿಲ್ಲ ಅಂದರೆ ನಾವೇ ಫುಲ್ ಎಲ್ಲ ಓಪನ್ ಮಾಡಿ ನಾವೇ ಅವ್ರಿಗೆ ಎಲ್ಲ ಕಲೆಕ್ಟ್ ಮಾಡಿ ಫಿಟ್ ಮಾಡಿಕೊಟ್ಟು ಹೊಸದೆಲ್ಲ ಹೇಳ್ಕೊಟ್ಟು ಇದೇ ಥರ ಬಳಸ್ಬೇಕು ಅಂತ ಹೇಳ್ಕೊಡ್ತೀವಿ. ಜನರಲ್ಲಿ ಒಳ್ಳೇದು ಒಳ್ಳೇದು, ಏನು ತೊಂದರೆ ಇಲ್ಲ. ಎಲ್ಲ ರಿಯಾಕ್ಷನ್ ಏನು ತೊಂದರೆ ಇಲ್ಲ, ಚೆನ್ನಾಗಿ ಎಲ್ಲ ರೆಸ್ಪೆಕ್ಟ್ ಮಾಡ್ತಾರೆ.
ಮತ್ತೋರ್ವ ಗ್ಯಾಸ್ ಸಿಲಿಂಡರ್ ವಿತರಕ ಸಿದ್ದರಾಜು, ಯೋಜನೆಯ ಎಲ್ಲಾ ಸವಲತ್ತುಗಳನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುತ್ತಿದ್ದೇವೆ. ಜನರು ಯೋಜನೆಯ ಲಾಭ ಪಡೆದುಕೊಂಡು ಸಂತಸ ವ್ಯಕ್ತಪಡಿಸಿದ್ದಾರೆ ಎಂದು ಹೇಳಿದರು.
ಜನಗಳ ರೆಸ್ಪಾನ್ಸು ಕೂಡ ಚೆನ್ನಾಗಿ ಬರ್ತಾ ಇದೆ. ಅದರಿಂದ ಜನಗಳ ಅನುಕೂಲ ಕೂಡ, ಅವರು ಇವಾಗ ಫ್ರೀ ಸಿಲಿಂಡರ್ ಕೊಟ್ಟಾಗ್ಲಿಂದ ಅವರು ತುಂಬ ಖುಷಿಯಾಗಿದ್ದಾರೆ. ನಮ್ಮ ಮೋದಿಯವರು ಇದನ್ನು ಸ್ಕೀಮ್ ಮಾಡಿದಾಗ್ಲಿಂದ ತುಂಬ ಜನಗಳಿಗೆ ತುಂಬಾ ಅನುಕೂಲ ಆಗಿದೆ ಸರ್. ಹಾಂ ಸರ್, ಮನೆ ಮನೆಗೆ ಹೋಗಿ ಹೋಮ್ ಡೆಲಿವರಿ ಕೊಡ್ತಾಯಿದ್ವಿ, ಡೋರ್ ಟು ಡೋರ್ ಕೊಡ್ತಾಯಿದ್ವಿ. ಆ ಜನಗಳು ಕೂಡ ಅವರು ಹಂಗೆ ನಮಗೆ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ. ಬಂದು ಮನೆ ಮನೆಗೆ ತಲುಪ್ತೀರಾ, ಮುಂದೆ ಎಲ್ಲ ತುಂಬ ಕಷ್ಟ ಆಗಿತ್ತು, ಇವಾಗೆಲ್ಲ ತುಂಬ ಅನುಕೂಲ ಇದೆ, ಮನೆಗೆ ಬಂದು ತಲುಪ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ ಸರ್. ಜಾಗೃತಿ ಎಲ್ಲನೂ ಇದೇ ಥರ ಬಳಸಬೇಕು, ಹೀಗೆ ಇರಬೇಕು, ಇದೇ ಥರ ಸ್ಟವ್ ಮೇಲ್ಗಡೆ ಮಡಿಕಬಾರ್ದು, ಸಿಲಿಂಡ್ರು ಯಾವಾಗಲೂ ಸ್ಟೌವಿಂದ ಕೆಳಗಡೆ ಇರಬೇಕು ಅಂತಂದ್ಬಿಟ್ಟು ಎಲ್ಲ ಥರನೂ ಮಾಹಿತಿ ಕೊಡ್ತಾ ಇದ್ದೀವಿ ಸರ್.
ಪರವಾಗಿಲ್ಲ, ಚೆನ್ನಾಗದ, ಏನು ತೊಂದರೆ ಇಲ್ಲ.
ಉಜ್ವಲ ಯೋಜನೆಯ ಫಲಾನುಭವಿ ಉಮಾವತಿ, ಈ ಹಿಂದೆ ಸೌದೆಗಳನ್ನು ತಂದು ಅಡುಗೆ ಮಾಡಬೇಕಿತ್ತು.
ಸಿಲಿಂಡ್ರ್ ಇರೋದ್ರಿಂದ ಪರವಾಗಿಲ್ಲ. ಅಡುಗೆ ಸೌದೆಲಿ ಮಾಡಿ ಈಗ ಸಿಲಿಂಡ್ರು ಪರವಾಗಿಲ್ಲ, ಸಿಲಿಂಡ್ರು ಟೈಮ್ ಟೈಮ್ ಬರುತ್ತೆ, ಮಾಡ್ತಾಯಿದ್ದೀವಿ.
ಈಗ ಸಿಲಿಂಡರ್ ವಿತರಣೆಯಿಂದ ಸಹಾಯವಾಗಿದೆ. ಸಬ್ಸಿಡಿ ಸಹಿತ ಸಿಲಿಂಡರ್ ದೊರೆಯುತ್ತಿರುವುದು ಸಮಾಧಾನ ತಂದಿದೆ ಎಂದರು.
ತಿಂಗ್ಳಿಗೆ ಒಂದು ಸರಿ ತಗೋತಿದ್ವಿ, ಮಾಡ್ತಾಯಿದ್ದೀವಿ. ಸಬ್ಸಿಡಿ ಬಂದ ಬರ್ತದನಿ, ಪರವಾಗಿಲ್ಲ, ಅನುಕೂಲ ಆಗದ. ಸ್ವಲ್ಪ ಕಮ್ಮಿ ಮಾಡವ್ರೆ, ಈಗ ಒಂಬೈನೂರ ಐವತ್ತು ಮಾಡವ್ರೆ, ಪರವಾಗಿಲ್ಲ. ಹಾಂ, ಜಾಸ್ತಿ ಇತ್ತು, ಸಾವಿರ ಚಿಲ್ಲರೆ ಇತ್ತು, ಈಗ ಪರವಾಗಿಲ್ಲ, ಹೆಂಗೋ ಒಂದು ಇನ್ನೂರು ರೂಪಾಯಿ ಕಮ್ಮಿ ಮಾಡವ್ರೆ ಮೋದಿಯವರು. ಅನುಕೂಲ ಆಗಿದೆ, ಏನು ತೊಂದರೆ ಇಲ್ಲ. ಸಿಲಿಂಡ್ರಿಗೆ ನಮ್ಗೆ ಕರೆಕ್ಟಾಗಿ ತಿಂಗ್ಳಿಗೆ ಒಂದು ಸಲ ಬರಬೇಕು, ಇಲ್ಲಾಂದರೆ ಅವ್ರಿಗೆ ಫೋನ್ ಮಾಡಿ ಮಾಡಿ ಸಾಕಾಗೋಯ್ತೆ, ಅದೊಂದೇ ಕಷ್ಟ.
ಅದು ಸಬ್ಸಿಡಿ ಕೂಡ ಬರ್ತಾ ಇದೆ ನಮಗೆ.
ಫಲಾನುಭವಿ ಮೇಘಶ್ರೀ, ಮುಂಚೆ ನಮ್ಮ ತಾಯಿ ಕಾಡಿಗೆ ಹೋಗಿ ಕಟ್ಟಿಗೆಗಳನ್ನು ತರುತ್ತಿದ್ದರು.
ಮೊದಲು ಕಾಡಿಗೆಲ್ಲ ಹೋಗಿ ಸೊಪ್ಪು ತಗೊಬರ್ತಾ ಇದ್ರು ನಮ್ಮ ಅಮ್ಮೋರು.
ಈಗ ಉಜ್ವಲ ಯೋಜನೆಯಿಂದ ಮನೆ ಬಾಗಿಲಿಗೆ ಸಿಲಿಂಡರ್ ತಲುಪುತ್ತಿದೆ ಎಂದು ಸಂತಸ ಹಂಚಿಕೊಂಡರು.
ಇವಾಗ ಇದು ಬಂದಿದೆ, ತುಂಬ ಅನುಕೂಲ ಆಗಿದೆ. ಮುಂದೆನೂ ಹಿಂಗೆ ನಾವು ಸಿಲಿಂಡ್ರು ಬೇಗ ಕೊಡಿಸಿದ್ರೆ ಇನ್ನೂ ಅನುಕೂಲ ಆಗುತ್ತೆ ನಮಗೆ. ತಿಂಗ್ ತಿಂಗಳು ಅಂದರೆ ತಿಂಗ್ಳಿಗೂ ಲೇಟಾಗಿ ಬರ್ತಾಯಿದೆ, ಅದು ನಮ್ಗೆ ಇನ್ನೂ ಬೇಗ ಬಂದರೆ ಸರಿ ಹೋಗುತ್ತೆ.